ಎಲ್ಲರಿಗೂ veeru Kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ veeru Kannada ಸರ್. ಇವತ್ತಿನ ತರಗತಿಯಲ್ಲಿ ಕುವೆಂಪುರವರು ಬರೆದಿರ್ತಕ್ಕಂತಹ mantra maangalya ಲೇಖನದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೇನೆ. ಭಾಗ 2ರ ಬಗ್ಗೆ ಚರ್ಚೆಯನ್ನ ಇವತ್ತಿನ ತರಗತಿಯಲ್ಲಿ ಮಾಡ್ತಾ ಇದ್ದೇನೆ. ಹಾಗೇನೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ ಸ್ನೇಹಿತರಿಗೂ ಕೂಡ ತಿಳಿಸಿ ಅಂತ ಹೇಳ್ತಾ ಈಗ ನೇರವಾಗಿ ಭಾಗ 2ರಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನ ನೀವು ನಿಮ್ಗೆ ಕೇಳ್ಬೋದು ಅನ್ನೋದ್ರ ಬಗ್ಗೆ ನಾವು ಗಮನಿಸ್ತಾ ಹೋಗೋಣ. ನೋಡಿ, mantra maangalya ವಿವಾಹಕ್ಕೆ ಬೇಕಾದ ಮಾರ್ಪಾಡುಗಳನ್ನ ವಿವರಿಸಿ ಅಂತ ನಿಮ್ಗೆ ಪ್ರಶ್ನೆಗಳನ್ನ ಕೇಳ್ಬೋದು. ಯಾವ ರೀತಿ ಮಾರ್ಪಾಡುಗಳು ಬೇಕು, ಏನೇನು ಬದಲಾವಣೆಗಳಿರ್ತವೆ, ಅಥವಾ ಏನೇನು ಪ್ರಿಪ್ರೇಷನ್ ಬೇಕು, ಇವನ್ನೆಲ್ಲ ನಾವಿಲ್ಲಿ ಗಮನಿಸ್ತಾ ಹೋಗೋಣ. ನೋಡಿ, mantra maangalya ವಿವಾಹಕ್ಕೆ ಅಥವಾ ಮದುವೆಗೆ ಒಂದು ಚಿಕ್ಕ ವೇದಿಕೆ ಬೇಕು ಅಂತಕ್ಕಂಥದ್ದು, ಒಂದು ಸ್ಮಾಲ್ ಒಂದು ಸ್ಟೇಜ್ ಇರಬೇಕು, ಒಂದು ವೇದಿಕೆ. ಆ ವೇದಿಕೆ ಅಂದ್ರೆ ಒಂದು ಮದುವೆ ಮಂಟಪವೇನೂ ಅಲ್ಲ, ಇಲ್ಲಿ 200 ಜನರ ಸಮ್ಮುಖದಲ್ಲಿ ನಡೆಯುವಂತಹ ಒಂದು ಸಮಾರಂಭ ಯಾವುದು? mantra maangalya ವಿವಾಹ. ಏನಪ್ಪಾ ಅಂತಂದ್ರೆ ಅದಕ್ಕೆ ಒಂದು ಚಿಕ್ಕ ವೇದಿಕೆ ಇರಬೇಕು. ಹಾಗೇನೆ ಇಲ್ಲಿ 200 ಜನರು ಸೇರುವಂತಹ ಅಥವಾ ಅವರ ಸಮ್ಮುಖದಲ್ಲಿ ನಡೀತಕ್ಕಂಥ ಒಂದು ಮದುವೆ, ಆದ್ರೆ ಒಂದ್ ಸ್ವಲ್ಪ ಎತ್ತರದ ಜಾಗದಲ್ಲಿ ಇರ್ಬೇಕು. ಅಷ್ಟು 200 ಜನಗಳಿಗೆ ಇಲ್ಲಿ ವಧುವರರು ಕಾಣಿಸ್ಬೇಕು ಅಂತಕ್ಕಂಥದ್ದು. ಅದ್ರ ಜೊತೆಗೆ ಅಲ್ಲಿ ಇಲ್ಲಿ ಪ್ರತಿಜ್ಞಾ ವಿಧಿಯನ್ನ ಬೋಧಿಸ್ತಕ್ಕಂಥ ವ್ಯಕ್ತಿಗಳು ಇಲ್ಲಿ ವಧುವರರು ಅವರಿಗೆ ಕಾಣಿಸ್ಬೇಕು ಎತ್ತರವಾದಿಂದ. ಅಥವಾ ಹಳ್ಳಿ ಕಡೆ ನಡೆದ್ರೆ ಅಲ್ಲಿ ಒಂದು ಇಲ್ಲಿ ಹಳ್ಳಿಯ ಒಂದು ಹಳ್ಳಿ ಕಟ್ಟೆ ಆಗಿರ್ಬೋದು, ಅಥವಾ ಎಲ್ಲೋ ಒಂದ್ ಕಡೆ ಆ ಹರಳಿ ಕಟ್ಟೆಯ ಮೇಲೆ ಆದ್ರೂ ಇದ್ರೂ ಕೂಡ ಆ ಒಂದು ಜಾಗದಲ್ಲಿ ನಡೆಸುವಲ್ಲಿ ಈ ಸರಳ ವಿವಾಹವನ್ನ ನಡೆಸ್ಬೋದು ಅಂತಕ್ಕಂಥ ವಿಚಾರವನ್ನ ಹೇಳ್ತಾ ಇದ್ದಾರೆ. ಅದಾದ್ಮೇಲೆ ಒಂದು ಕಡೆ ಇನ್ನೂ ಮುಂದುವರೆದಂತೆ ಸರಳ ವಿವಾಹದ ಇಲ್ಲಿ ಒಂದು ಅಥವಾ mantra maangalya ವಿವಾಹದ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ ಆದರ್ಶ ವ್ಯಕ್ತಿಗಳು ಯಾರು ನೋಡಿ, ಪೌರಾಣಿಕ ಆದರ್ಶ ವ್ಯಕ್ತಿಗಳು ಯಾರಪ್ಪ ಅಂತಂದ್ರೆ ಇಲ್ಲಿ ಶ್ರೀರಾಮನ ಫೋಟೋ ಆಗಿರ್ಬೋದು, ಸೀತಾಮಾತೆಯ ಅಥವಾ ಸೀತಾದೇವಿಯ ಫೋಟೋವನ್ನ ಇಟ್ಟು ಅವರ ಆಶೀರ್ವಾದವನ್ನ ಪಡ್ಕೊಳ್ತಕ್ಕಂಥದ್ದಾಗಿರ್ಬೋದು, ಅಥವಾ ಆಧುನಿಕ ಆದರ್ಶ ದಂಪತಿಗಳಾಗಿರ್ತಕ್ಕಂತಹ ಶ್ರೀ ರಾಮಕೃಷ್ಣ ಪರಮಹಂಸ, ಹಾಗೇನೆ ಇಲ್ಲಿ ಮಹಾಮಾತೆ ಶಾರದಾ ದೇವಿಯವರ ಫೋಟೋಗಳನ್ನ ಇಟ್ಟು ಅಲ್ಲಿ ಅವರಿಂದ ಆಶೀರ್ವಾದವನ್ನು ಪಡ್ಕೊಳ್ತಕ್ಕಂಥದ್ದಾಗಿರ್ಬೋದು, ಅಥವಾ ಇನ್ನೂ ಅನೇಕ ವ್ಯಕ್ತಿಗಳು ನಿಮಗೆ ಬೇಕಾಗಿರ್ತಕ್ಕಂಥ ಯಾರಾದರೂ ಆದರ್ಶ ವ್ಯಕ್ತಿಗಳಿದ್ದರೆ ಅವರ ಫೋಟೋದ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಅಲ್ಲಿ ನೀವು ಈ ಒಂದು ವಿವಾಹವನ್ನ ನೆರವೇರಿಸ್ಕೋಬಹುದು ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ.
ಹಾಗೇನೆ ಇನ್ನೊಂದು ಕಡೆ ಈ ವೇದಿಕೆಯ ಬಲಭಾಗದಲ್ಲಿ 3 ಕುರ್ಚಿಗಳನ್ನು, ಎಡಭಾಗದಲ್ಲಿ 3 ಕುರ್ಚಿಗಳಿಡಬೇಕು. ಈ ಬಲಗಡೆ ಕುರ್ಚಿಯಲ್ಲಿ ವಧುವಿನ ಇಲ್ಲಿ ತಂದೆ ತಾಯಿಗಳಾಗಿರ್ಬೋದು, ಹಾಗೇನೆ ಇಲ್ಲಿ ಎಡಗಡೆ ಕುರ್ಚಿಯಲ್ಲಿ ವರರ ತಂದೆ ತಾಯಿಗಳು ಎಲ್ಲರೂ ಇಲ್ಲಿ ಕುಳಿತುಕೊಳ್ತಕ್ಕಂಥದ್ದು. ಇನ್ನೊಂದ್ ಕಡೆ ವಧು ಅಥವಾ ವರನ ಇಲ್ಲಿ ಆ ತಂದೆ ತಾಯಿಗಳಿಗೆ ಏನಾದ್ರೂ ಅವ್ರಿಗೆ ಇಲ್ಲಿ ಓದೋದಕ್ಕೆ ಬರಲ್ಲ ಅಂತ ಅಂದ್ರೆ ಆಗ ಅಲ್ಲಿ ನಡೆದಿರ್ತಕ್ಕಂಥ ಯಾರಾದರೂ ಹಿರಿಯರು ಪ್ರತಿಜ್ಞಾವಿಧಿ ಪುಸ್ತಕವನ್ನ ವಧುಗೆ ಇಲ್ಲಿ ವರನಿಗೆ ಕೊಟ್ಟು ವಧು ಮತ್ತೆ ವರರು ಆ ಪುಸ್ತಕದಲ್ಲಿ ನೋಡ್ಕೊಂಡು ಇಲ್ಲಿ ಬೋಧನೆ ಮಾಡ್ತಾ ಇರ್ತಕ್ಕಂಥ ತಂದೆ ತಾಯಿಗಳಾಗಿರ್ಬೋದು ಅಥವಾ ಹಿರಿಯರು ಹೇಳಿಕೊಟ್ಟಂತ ವಿಚಾರಗಳನ್ನ ಅವರು ಅಲ್ಲಿ ಚಾಚು ತಪ್ಪದೆ ಕಡ್ಡಾಯವಾಗಿ ಹೇಳ್ಬೇಕು. ಆ ಪ್ರತಿಜ್ಞಾ ವಿಧಿಯನ್ನ ಅವರು ಇಲ್ಲಿ ಹೇಳ್ತಾ ಇವರು ಬೋಧಿಸ್ತಾ ಇರ್ತಾರೆ, ಅವರು ಅಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಇಲ್ಲಿ ಹಿರಿಯರು ಪ್ರತಿಜ್ಞಾ ವಿಧಿಯನ್ನ ಬೋಧಿಸಿದ್ರೆ ಅಲ್ಲಿರ್ತಕ್ಕಂಥ ವಧುವರರು ಏನ್ ಮಾಡ್ಬೇಕು, ಅದನ್ನ ಹೇಳ್ತಕ್ಕಂತಹ ಒಂದು ಕೆಲಸವನ್ನ ಮಾಡ್ಬೇಕು ಅಂತಕ್ಕಂಥದ್ದು. ಇಲ್ಲಿ ಇನ್ನೊಂದ್ ಕಡೆ ಏನಪ್ಪಾ ಅಂತಂದ್ರೆ ಇಲ್ಲಿ ಮಂತ್ರಮಾಂಗಲ್ಯ ವಿವಾಹ ಏನಪ್ಪಾ ಅಂದ್ರೆ ಸಂಪೂರ್ಣವಾಗಿ ಸ್ತ್ರೀಯನ್ನ ಇಲ್ಲಿ ಇಲ್ಲ ಒಂದ್ ಕಡೆ ಸಮಾನತೆಯನ್ನ ಬೋಧಿಸಿದರೂ ಅದು ಭಾರತೀಯ ಸಮಾಜದಲ್ಲಿ ಸಂಪೂರ್ಣವಾಗಿ ಆಚರಣೆಗೆ ಬರುವವರೆಗೂ ಇಲ್ಲಿ ವಧುವರರು ತಮ್ಮ ವಿವಾಹ ನೋಂದಣಿಯನ್ನ ಸಬ್ ರಿಜಿಸ್ಟರ್ ಆಫೀಸಿನಲ್ಲಿ ನೋಂದಾಯಿಸುವುದು ಕಡ್ಡಾಯ ಅನ್ನೋದನ್ನ ಇಲ್ಲಿ ಮಂತ್ರಮಾಂಗಲ್ಯ ವಿವಾಹದಲ್ಲಿ ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಇದು ಕೂಡ ಒಂದು ಮುಖ್ಯವಾಗಿರ್ತಕ್ಕಂಥ ಒಂದು ಮಾರ್ಪಾಡು ಅಂತಕ್ಕಂಥದ್ದು. ಹಾಗೆ ಇನ್ನೊಂದ್ ಕಡೆ ಈಗ ಈ ಪ್ರತಿಜ್ಞಾ ವಿಧಿಗಳು ಅಥವಾ ವಿವಾಹ ಸಂಹಿತೆಯಲ್ಲಿ ಯಾವ ರೀತಿ ಪ್ರತಿಜ್ಞಾ ವಿಧಿಗಳಿವೆ ಅಂತಂದ್ರೆ, ಶ್ರೀಯುತನಾದ ವರ ಅಥವಾ ಶ್ರೀಮತಿ ವಧು ಈ ತರ ಹೇಳಿ ನೀವಿಬ್ಬರು ಈ ವಿವಾಹ ಇಲ್ಲಿ ಸಂದರ್ಭದಲ್ಲಿ ಕೆಲವು ಮೂಲಭೂತ ಸ್ವಾತಂತ್ರ್ಯದ ಸಂದೇಶಗಳನ್ನ ನಾವು ತಿಳಿಸುತ್ತಿದ್ದೇವೆ, ದಯವಿಟ್ಟು ನೀವಿಬ್ಬರು ಗಮನವಿಟ್ಟು ಇಲ್ಲಿ ಕೇಳಿಕೊಳ್ಳಿರಿ. ಇಲ್ಲಿ ಏನ್ ಮಾಡ್ತಾ ಇದಾರೆ, ಅಲ್ಲಿ ಹಿರಿಯರಾಗಿರ್ಬೋದು, ಯಾಕೆಂದ್ರೆ ಹಿರಿಯರಿಗೆ ಯಾವಾಗ ಅಧಿಕಾರ ಬರುತ್ತಪ್ಪ ಅಂದ್ರೆ ತಂದೆ ತಾಯಿಗಳಿಗೆ ಪ್ರತಿಜ್ಞಾ ವಿಧಿಯನ್ನ ಎಲ್ಲೋ ಒಂದ್ ಕಡೆ ಓದಕ್ ಬರ್ಲಿಲ್ಲ ಅಂತ ಅಂದಾಗ ಹಿರಿಯರು ಓದ್ತಾ ಇರ್ತಾರೆ. ಅಲ್ಲಿ ಯಾರೋ ದೊಡ್ಡವರು ಅವ್ರ ಕಡೆ ಇರ್ತಕ್ಕಂಥ ನೆಂಟರು ಯಾರೋ ಅಥವಾ ರಿಲೇಟಿವ್ಸ್ ಯಾರೋ ಓದ್ತಾ ಇರ್ತಾರೆ. ಅವರು ಬೋಧಿಸ್ತಾ ಇರ್ತಕ್ಕಂಥದ್ದನ್ನ ನೀವು ಕೇಳಿಸ್ಕೋಬೇಕು. ಯಾರು ಮದುವೆ ಆಗ್ತಕ್ಕಂತಹ ವಧುವರರು ಏನು ಗಂಡು ಹೆಣ್ಣುಗಳೇನಿದ್ದಾರೆ ಅವರು ಕೇಳಿಸ್ಕೋಬೇಕು ಅಂತ ಹೇಳ್ತಾ ಇದ್ರೆ. ಏನ್ ಹೇಳ್ತಾರೆ ಪ್ರತಿಜ್ಞಾ ವಿಧಿ ಒಂದೇನ್ ಹೇಳುತ್ತೆ ಅಂತಂದ್ರೆ, ಈ ದಿನ ಇಲ್ಲಿ ಈ ರೀತಿ ಮದುವೆಯಾಗುವುದರ ಮೂಲಕ ನೀವು ನಿಮ್ಮ ಎಲ್ಲಾ ಮಾನಸಿಕ ಮತ್ತು ಆಧ್ಯಾತ್ಮಿಕ ಸಂಕೋಲೆ ಮತ್ತು ದಾಸ್ಯಗಳಿಂದ ವಿಮುಕ್ತರಾಗಿ ಸ್ವತಂತ್ರರಾಗಿದ್ದೀರಾ ಅಂತ ಪಾಯಿಂಟ್ ನಂಬರ್ 1, ಪ್ರತಿಜ್ಞಾ ವಿಧಿಯ ಪಾಯಿಂಟ್ ನಂಬರ್ 1 ಆಯ್ತು. ಹಾಗೇನೆ ಎರಡರಲ್ಲಿ ಏನ್ ಹೇಳ್ತಾರೆ, ನೀವು ಇನ್ನು ಈ ಭೂಮಂಡಲದ ಯಾವುದೇ ಜಾತಿ ಮತ್ತು ಜನಾಂಗಗಳಿಂದ ಮೊದಲಾದವರಲ್ಲ. ಹಾಗೆ ಮೂರನೇ ಇಲ್ಲಿ ಪಾಯಿಂಟ್ ಏನ್ ಹೇಳುತ್ತೆ ಅಂದ್ರೆ, ಹಾಗೆಯೇ ಯಾವುದೇ ಜಾತಿ ಮತ್ತು ಜನಾಂಗೀಯಗಳಿಗಿಂತ ಕೀಳಾದವರು ಅಲ್ಲ ಅಂತಕ್ಕಂಥದ್ದು.
ಹಾಗೆ ನಿಮ್ಮನ್ನ ಇಂದು ಮನುಷ್ಯ ಸಮಾಜದ ಎಲ್ಲಾ ಕೃತಕ ಇಲ್ಲಿ ಜಾತಿಗಳಿಂದ ವಿಮುಕ್ತರನ್ನಾಗಿ ಮಾಡಿದ್ದೇವೆ. ಇಲ್ಲಿ ಜಾತಿ, ಆ ಜಾತಿ, ಈ ಜಾತಿ ಅಂತಕ್ಕಂತಹ ಒಂದು ತಾರತಮ್ಯ ಅಂತಕ್ಕಂಥದ್ದಾಗಿರ್ಲಿ, ಇಲ್ಲಿ ಜಾತಿ ಪದ್ಧತಿ ಅಂತಕ್ಕಂಥದ್ದು, ಭೇದ ಭಾವಗಳು ಯಾವುದೂ ಇಲ್ಲ, ಇಲ್ಲಿ ಸಮಾನತೆಗೆ ಅವಕಾಶ ಇದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ನಿಮ್ಮನ್ನ ಇಂದು ಎಲ್ಲಾ ಸಂಕುಚಿತ ಮತಧರ್ಮಗಳಿಂದ ವಿಮುಕ್ತರನ್ನಾಗಿ ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ರೆ, ಹಾಗೇನೆ ಇನ್ನೊಂದ್ ಕಡೆ ನಿಮ್ಮನ್ನ ಎಲ್ಲಾ ಅಸತ್ಯ ಮತ್ತೆ ಮೂಢನಂಬಿಕೆಗಳಿಂದ ಮುಕ್ತರನ್ನಾಗಿ ಮಾಡಿದ್ದೇವೆ. ಇಲ್ಲಿ ಮೂಢನಂಬಿಕೆಯನ್ನ ಬಿಟ್ಟಿದ್ದೀರಾ ನೋಡಿ, ಇಲ್ಲಿ ಎಲ್ಲಾ ಅಸತ್ಯ, ಇಲ್ಲಿ ಸತ್ಯವನ್ನೇ ಹೇಳ್ತಕ್ಕಂಥದ್ದು. ಹಾಗೆ ಮನುಷ್ಯ ಜೀವಿತ ಕಾಲವೇ ಒಂದು ಸುಮೂರ್ತ. ಇದರಲ್ಲಿ ಗುಳಿಕ ಕಾಲ ಆಗಿರ್ಬೋದು, ರಾಹುಕಾಲ ಆಗಿರ್ಬೋದು, ಯಮಗಂಟ ಕಾಲ ಆಗಿರ್ಬೋದು, ಯಾವುದು ಇರೋದಿಲ್ಲ, ಇವೆಲ್ಲವೂ ನಿರ್ಗುಣ ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ಇನ್ನೊಂದ್ ಕಡೆ ಮನುಷ್ಯ ಸಮಾಜದ ಮಾನವೀಯ ಮೌಲ್ಯಗಳೇ ಮನುಷ್ಯನ ಮೊದಲನೇ ಹಾಗೂ ಕೊನೆಯ ದೇವರು ಅಂತಕ್ಕಂಥದ್ದು. ಮನುಷ್ಯನ ಮಾನವೀಯ ಮೌಲ್ಯಗಳೇ ಇಲ್ಲಿ ಮೊದಲನೇ ದೇವರು ಮತ್ತೆ ಕೊನೆಯ ದೇವರು ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಹಾಗೇನೆ ಮುಂದುವರೆದಂತೆ ನಾವು ನೋಡೋದಾದ್ರೆ ಮಾನವರೆಲ್ಲರೂ ಸಮಾನರು ಅಂತಕ್ಕಂಥದ್ದು, ಮನುಷ್ಯರೆಲ್ಲರೂ ಸಮಾನರೇ. ಅದರಲ್ಲೂ ಪುರುಷನು ಇಲ್ಲಿ ಎಲ್ಲ ಒಂದ್ ಕಡೆ ಸ್ತ್ರೀಗಿಂತಲೂ ಮೇಲು ಎಂದು ಹೇಳುವ ಎಲ್ಲಾ ಧರ್ಮಗಳನ್ನು, ಎಲ್ಲಾ ಸಂಪ್ರದಾಯಗಳನ್ನು ನೀವು ಇಂದು ತಿರಸ್ಕರಿಸಿದ್ದೀರಿ ಅಂತಕ್ಕಂಥದ್ದು. ಈಗ ಕೆಲವೊಂದು ಧರ್ಮಗಳು ಇಲ್ಲಿ ಎಲ್ಲ ಒಂದ್ ಕಡೆ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಪುರುಷನೇ ಮೇಲು, ಅವನೇ ಇಲ್ಲಿ ಪ್ರಧಾನ ಅಂತಕ್ಕಂಥದ್ದನ್ನು ಇವೆಲ್ಲವೂ ಕೂಡ ಇಲ್ಲಿ ವಿಮುಕ್ತರಾಗಿದ್ದೀರಾ ನೀವು. ಹೆಂಡತಿಯಾಗಲಿ ಗಂಡನಾಗಲಿ ಪರಸ್ಪರ ಅಧೀನರು ಅಲ್ಲ. ನೋಡಿ, ಇಲ್ಲಿ ಗಂಡ ಹೆಂಡತಿಗೆ ಎಲ್ಲೋ ಒಂದ್ ಕಡೆ ಇಲ್ಲಿ ಗಂಡ ಎಲ್ಲೋ ಒಂದ್ ಕಡೆ ಹೆಂಡತಿಯ ಅಧೀನದಲ್ಲೋ ಅಥವಾ ಹೆಂಡತಿ ಗಂಡನ ಅಧೀನದಲ್ಲೋ ಇರ್ತಕ್ಕಂಥದ್ದಲ್ಲ. ಇಲ್ಲಿ ಇಬ್ಬರೂ ಕೂಡ ಸ್ವತಂತ್ರರು, ಗಂಡ ಹೆಂಡತಿ ಇಬ್ಬರೂ ಕೂಡ ಸ್ವತಂತ್ರರು, ಸಮಾನತೆಯುಳ್ಳವರು ಅಂತಕ್ಕಂಥದ್ದು ಮಂತ್ರಮಾಂಗಲ್ಯ ವಿವಾಹದ ಒಂದು ಪ್ರತಿಜ್ಞಾ ವಿಧಿಯ ವಿಚಾರ ಅಂತಕ್ಕಂಥದ್ದು ನಾವಿಲ್ಲಿ ಗಮನಿಸ್ತಾ ಇದ್ವಿ. ಹಾಗೇನೆ ಇನ್ನೊಂದ್ ಕಡೆ ಏನಪ್ಪಾ ಅಂತಂದ್ರೆ ದೇವರ ಬಗ್ಗೆ ಎಂದು ಸುಳ್ಳು ಹೇಳಕೂಡದು. ನಿಮ್ಮ ಅನುಭವ ನಿಮಗೆ ದೇವರಿಲ್ಲವೆಂದು ತಿಳಿಸಿದರೆ ನೀವು ದೇವರಿಲ್ಲ ಅಂತ ಹೇಳಿ. ನಿಮ್ಮ ಅನುಭವದಲ್ಲಿ ದೇವರಿದ್ದಾನೆ ಅಂತ ನಿಮಗೆ ಗೊತ್ತಾದ್ರೆ ದೇವರಿದ್ದಾನೆ ಅಂತ ಹೇಳಿ. ದೇವರ ಬಗ್ಗೆ ಸುಳ್ಳನ್ನ ಹೇಳಬಾರದು ಅನ್ನೋದು. ಅದಾದ್ಮೇಲೆ ಇಲ್ಲಿ ಇನ್ನೊಂದ್ ಕಡೆ ವಿಚಾರವನ್ನ ಅವ್ರು ಹೇಳ್ತಾ ಹೋಗ್ತಾರೆ. ಯಾಕೆಂತಂದ್ರೆ ಯಾಕೆ ನೀವು ಈಗ ಸ್ವತಂತ್ರರಾಗಿದ್ದೀರಾ, ಹಾಗೇನೆ ಪರವಂಚನೆ ಮತ್ತು ಆತ್ಮವಂಚನೆ ಮಾಡಿಕೊಳ್ಳುವವನಿಗೆ ಎಲ್ಲ ಒಂದ್ ಕಡೆ ತಮಸ್ಸಿನಿಂದಲೂ ಕೂಡ ಆಹ್ವಾನದಿಂದಲೂ ವಿಮುಕ್ತಿಯೇ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ಹಾಗೇನೆ ದೇವರ ಹೆಸರಿನಲ್ಲಿ ಸುಳ್ಳು ಹೇಳುವ ಮಠಾಧಿಪತಿಗಳನ್ನ, ಆಚಾರ್ಯರನ್ನ, ಜಗದ್ಗುರುಗಳನ್ನ ತಿರಸ್ಕರಿಸಿ. ನೋಡಿ, ದೇವರ ಹೆಸರಿನಲ್ಲಿ ಸುಳ್ಳು ಹೇಳ್ತಕ್ಕಂಥ ವ್ಯಕ್ತಿಗಳನ್ನ ನೀವು ನಂಬಾರ್ದು, ಅವ್ರನ್ನ ತಿರಸ್ಕಾರ ಮಾಡ್ಬೇಕು ಅಂತಕ್ಕಂಥದ್ದು. ಹಾಗೇನೆ ದೇವರ ಹೆಸರಿನಲ್ಲಿ ಧನಾರ್ಜನೆ ಮಾಡುವ ತೀರ್ಥಕ್ಷೇತ್ರಗಳನ್ನ, ದೇವಸ್ಥಾನಗಳನ್ನ ಇಲ್ಲಿ ತಿರಸ್ಕರಿಸಿ ಅಂತಕ್ಕಂಥದ್ದು. ದೇವರ ಹೆಸರಿನಲ್ಲಿ ದರೋಡೆ ಮಾಡುವಂತಹ ಯಾತ್ರಾ ಸ್ಥಳಗಳನ್ನ ತಿರಸ್ಕರಿಸಿ ಅಂತಕ್ಕಂಥದ್ದನ್ನ ಇಲ್ಲಿ ನಾವು ಮಂತ್ರಮಾಂಗಲ್ಯ ವಿವಾಹದ ಪ್ರತಿಜ್ಞಾ ವಿಧಿಯಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಮುಂದುವರೆದಂತೆ ವರದಕ್ಷಿಣೆ ಹಾಗೇನೆ ವಧುದಕ್ಷಿಣೆ ವ್ಯವಹಾರಗಳಿಗೆ ಒಳಗಾಗದೆ ನೋಡಿ, ನೀವು ನಿಮ್ಮ ಸ್ವ ಪ್ರಯತ್ನದಿಂದ ನಿಮ್ಮ ತಂದೆ ತಾಯಿಗಳಿಗೆ ಯಾವ ರೀತಿಯ ಆರ್ಥಿಕ ಹೊರೆಯಾಗದಂತೆ ವಿವಾಹ ಮಾಡಿಕೊಳ್ಳುತ್ತಿದ್ದೀರಿ ಅಂತಕ್ಕಂಥ. ನೋಡಿ, ಇಲ್ಲಿ ವರದಕ್ಷಿಣೆ ಆಗಿರ್ಬೋದು, ವಧುದಕ್ಷಿಣೆ ಆಗಿರ್ಬೋದು, ಯಾವುದೂ ತಗೊಳ್ದಿಲ್ಲ. ನೀವೇನ್ ಮಾಡ್ತಾ ಇದ್ದೀರಾ, ತಂದೆ ತಾಯಿಗಳಿಗೆ ಆರ್ಥಿಕ, ಎಲ್ಲ ಒಂದ್ ಕಡೆ ಆರ್ಥಿಕವಾದಂತಹ ಇಲ್ಲಿ ಎಕನಾಮಿಕಲಿ ಅಂದ್ರೆ ಆರ್ಥಿಕ ಹೊರೆಯಾಗದಂತೆ ನೀವು ಏನ್ ಮಾಡ್ತೀರ, ಸ್ವಪ್ರಯತ್ನದಿಂದ ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಒಬ್ರಿಗೊಬ್ರು ಇಲ್ಲಿ ಒಪ್ಕೊಂಡು ನೀವೇನ್ ಮಾಡ್ತಾ ಇದ್ದೀರಾ, ವಿವಾಹವಾಗ್ತಾ ಇದ್ದೀರಾ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೇನೆ ಎಲ್ಲಾ ಮತ ಧರ್ಮಗಳು, ಕಂದಾಚಾರಗಳು, ಅಜ್ಞಾನಗಳಿಂದ ವಿಮುಕ್ತರಾಗಿರುವ ವಧುವರರೇ, ಮಾನವ ಕೋಟಿ ನಿಮ್ಮಂತೆಯೇ ವಿಮುಕ್ತವನ್ನಾಗಿ ಮಾಡುವ ಪವಿತ್ರ ಕರ್ತವ್ಯವನ್ನ ನೀವು ಮಾಡಿರಿ. ಮುಂದೇನು ಅಷ್ಟನೇ ನಿಮ್ಗೆ ಕೈಲಾದಷ್ಟು ಜನರಿಗೆ ನೋಡಿ ಈ ರೀತಿಯಾದ ಬದುಕನ್ನ ನೀವು ಕಟ್ಕೊಳ್ಳಿ ಅಂತ ನೀವು ಹೇಳಿ, ಸಮಾಜಕ್ಕೆ ಎಲ್ಲ ಒಂದ್ ಕಡೆ ಆರ್ಥಿಕ ಹೊರೆಯನ್ನ ಕಡಿಮೆ ಮಾಡಿ, ಜಾತಿ ಪದ್ಧತಿಯನ್ನ ಹೋಗಲಾಡಿಸಿ, ಸಮಾಜದಲ್ಲಿ ಎಲ್ಲರಿಗೂ ಕೂಡ ಮಾನವೀಯ ಮೌಲ್ಯಗಳನ್ನ ಕಲಿಸಿ, ಮಾನವೀಯತೆಯನ್ನ ಇಲ್ಲಿ ಎಲ್ಲ ಒಂದ್ ಕಡೆ ಮಾನವೀಯತೆಯಿಂದ ಮನುಷ್ಯ ತನ್ನ ಬದುಕನ್ನ ಬದುಕೋ ರೀತಿಯಲ್ಲಿ ಹೇಳ್ಕೊಡಿ ಅಂತಕ್ಕಂಥ ಒಂದು ವಿಚಾರವನ್ನ ಹೇಳ್ತಾ, ಹಾಗೇನೆ ಸಮಾನತೆ ಇಲ್ಲಿ ಗಂಡು ಹೆಣ್ಣು ಇಬ್ಬರೂ ಕೂಡ ಸಮಾನರು ಅನ್ನುವಂತಹ ವಿಚಾರವನ್ನ ಕುವೆಂಪುರವರ ಈ ಮಂತ್ರಮಾಂಗಲ್ಯ ವಿವಾಹದಲ್ಲಿ, ವಿವಾಹದ ಪ್ರತಿಜ್ಞಾ ವಿಧಿಯಲ್ಲಿ ಇಲ್ಲಿ ಬೋಧಿಸಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹೀಗೆ ಇದೆಲ್ಲವನ್ನ ಹೇಳ್ತಾ ನೀವು ಇಲ್ಲಿ ಈ ದಿನದಿಂದ ದಂಪತಿಗಳೆಂದು ನಾವು ಘೋಷಿಸಿದ್ದೇವೆ. ನೋಡಿ, ಏನ್ ಮಾಡ್ತಾ ಇದ್ರೆ ಪ್ರತಿಜ್ಞಾ ವಿಧಿಯಲ್ಲಿ ಈಗ ವಧುವರರು ನಿಂತಿದ್ದಾರೆ. ಅಲ್ಲಿ ಹಿರಿಯರು ಅಥವಾ ಅವರ ತಂದೆ ಅಥವಾ ತಾಯಿಗಳು ಇಲ್ಲಿ ಏನ್ ಮಾಡ್ತಾ ಇದಾರಪ್ಪ ಅಂದ್ರೆ ಬೋಧಿಸ್ತಾ ಇದ್ದಾರೆ. ಹಾಗೆ ನಾವು ಘೋಷಣೆ ಮಾಡಿದ್ದೇವೆ ಅಂತ ಹೇಳಿ ಅಲ್ಲಿ ಏನ್ ಮಾಡ್ತಾರೆ, ವರನ ಸಹಿ ಇರುತ್ತೆ, ವಧುವಿನ ಸಹಿ ಇರುತ್ತೆ, ಅಲ್ಲಿ ನಡೆದಿರ್ತಕ್ಕಂತಹ ವರನ ತಂದೆ ತಾಯಿಗಳ ಸಹಿ, ಹೀಗೆ ವಧುವಿನ ತಂದೆ ತಾಯಿಗಳ ಸಹಿ ಇರುತ್ತೆ, ಹಾಗೇನೆ ಬಂಧು ಬಳಗದವರ ಸಹಿ ಇರುತ್ತೆ ಇಲ್ಲಿ ಪ್ರತಿಜ್ಞಾ ವಿಧಿಯಲ್ಲಿ ಅಥವಾ ವಿವಾಹ ಸಂಹಿತೆಯಲ್ಲಿ ಅಂತಕ್ಕಂಥದ್ದು. ಇದಿಷ್ಟು.
ವಿವಾಹ ಇಲ್ಲಿ mantra magalaya ಅನ್ನುವಂತಹ ಈ ಲೇಖನದ ಭಾಗ 2ರ ಒಂದು ವಿಚಾರ. ಈ ಭಾಗ 1 ಭಾಗ 2ರಲ್ಲಿ ಸಂಪೂರ್ಣವಾದ ವಿಚಾರವನ್ನು ನಾನು ತಿಳಿಸಿದ್ದೀನಿ ಅಂತ ಹೇಳ್ತಾ, ನಿಮ್ಗೆಲ್ರಿಗೂ ಹೆಚ್ಚು ಅಂಕವನ್ನು ತೆಗೆದುಕೊಳ್ಳೋದಕ್ಕೆ ಆ ಭಗವಂತ ಎಲ್ಲ ಒಂದ್ ಕಡೆ ಆಶೀರ್ವಾದ ಮಾಡ್ಲಿ ಅಂತ ಹೇಳ್ತಾ, ಇಲ್ಲಿ ಅಂದ್ರೆ ನಿಮ್ಮ ಅನುಭವದ ದೇವರು, ನಾನು ಹೇಳ್ತಾ ಇರ್ತಕ್ಕಂಥ ನಿಮ್ಮ ಅನುಭವದ ದೇವರು ನಿಮಗೆ ಎಲ್ಲೋ ಒಂದ್ ಕಡೆ ಒಳ್ಳೇದನ್ನ ಮಾಡ್ಲಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಕೂಡ ಶುಭವಾಗ್ಲಿ.